Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಏಕಾದಶಿ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಆಷಾಢ ಮಾಸ ಕೃಷ್ಣ ಪಕ್ಷ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಮೂವತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾದರೆ ಮೂವತ್ತೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಮೂವತ್ತೊಂದನೇ ತಾರೀಕು ಬುಧವಾರ ಈ ಒಂದು ಕಾಮಿಕಾ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಬಾರಿ ಬಂದಿರುವಂಥ ಏಕಾದಶಿಯು ಕಾಮಿಕಾ ಏಕಾದಶಿಯಾಗಿರುತ್ತದೆ. ಹಾಗೆಯೇ ಈ ಒಂದು ಏಕಾದಶಿಯನ್ನು ಪ್ರತಿಯೊಬ್ಬರು ಕೂಡ ತುಂಬ ನಂಬಿಕೆಯಿಂದ ಉಪವಾಸ ಇದ್ದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಭಗವಾನ್ ವಿಷ್ಣುವನ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ತಾರೆ. ಅಂದ್ರೆ ನಮ್ಮ ಕೋರಿಕೆ ಬೇಗನೆ ಈಡೇರಲಿ ಅಂತೇಳಿ ಪ್ರತಿಯೊಬ್ಬರು ಅಷ್ಟೇ ಏಕಾದಶಿನ ಆಚರಣೆ ಮಾಡುವಂಥವರು ಅವತ್ತಿನ ದಿವಸ ಅಂದರೆ ನಮಗೆ ಒಂದು ಇಂದಿನ ದಿವಸವೇ ಅಂದರೆ ದಶಮಿ ದಿವಸವೇ ಸಾಯಂಕಾಲದಿಂದ ಉಪವಾಸ ಇರ್ತಾರೆ. ಕೆಲವೊಬ್ರು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಪೂಜೆಯ ದಿವಸ ಅಂದರೆ ಏಕಾದಶಿಯ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ಬೆಳಗ್ಗೆನೆ ಒಂದು ಸಂಕಲ್ಪ ಮಾಡ್ಕೊಳ್ತಾರೆ. ಒಂದು ಸೂರ್ಯೋದಯ ಸಮಯದಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ತಾರೆ, ಇವತ್ತಿನ ದಿವಸ ನಾನು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇನೆ, ಸಂಪೂರ್ಣ ಉಪವಾಸ ಇದ್ದು ನಾನು ವಿಷ್ಣುವಿನ ಆರಾಧನೆ ಮಾಡ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಮೂವತ್ತೊಂದನೇ ತಾರೀಕು ಬುಧವಾರ ನಾವು ಈ ಒಂದು ಕಾಮಿಕ ಏಕಾದಶಿನ ಆಚರಣೆ ಮಾಡ್ತೇವೆ. ಹಾಗೆ ಪಾರಣ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಏಕಾದಶಿ ದಿವಸ ನಾವು ವಿಷ್ಣುವಿನ ಆರಾಧನೆ ಮಾಡಬೇಕಾಗುತ್ತದೆ. ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ದೇವಸ್ಥಾನಕ್ಕೂ ಸಹ ಹೋಗಿ ನೀವು ಅಲ್ಲಿ ದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವುದು ತುಂಬಾನೇ ಒಳ್ಳೆಯದು. ಹಾಗೆ ಮನೆಯಲ್ಲೂ ಕೂಡ ತುಳಸಿ ಮಾಲೆಯನ್ನು ಹಾಕಿ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ದೇವಸ್ಥಾನಕ್ಕೂ ಸಹ ಹೋಗಿ ತುಳಸಿ ಮಾಲೆಯನ್ನು ಕೊಟ್ಟು ನಾವು ದೇವರ ಆಶೀರ್ವಾದ ತೆಗೆದುಕೊಳ್ಳೋದ್ರಿಂದ ನಮ್ಮ ಒಂದು ಉಪವಾಸ ಇದ್ದು ನಾವು ಏನು ಪೂಜೆ ಮಾಡ್ತಾ ಇರ್ತೀವೋ ಅದರ ಫಲವಾಗಿ ನಮಗೆ ಎಲ್ಲಾ ರೀತಿಯ ದುಃಖಗಳಿಂದ ಕೂಡ ಮುಕ್ತಿ ಸಿಗ್ತಾ ಹೋಗುತ್ತದೆ. ಹಾಗೆ ಅದರ ಜೊತೆಯಲ್ಲಿ ನಮಗೆ ಸಾಕಷ್ಟು ನಾವು ಒಂದು ಶುಭ ಫಲಗಳನ್ನು ಸಹ ಪಡಿತಾ ಹೋಗ್ತೇವೆ. ಏಕಾದಶಿ ದಿವಸ ಸಂಪೂರ್ಣವಾಗಿ ನಾವು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಏಕಾದಶಿ ತಿಥಿ ನಮಗೆ ಮೂವತ್ತೊಂದನೇ ತಾರೀಕು ಬುಧವಾರ ಇರೋದು. ಬುಧವಾರ ದಿವಸ ನಾವು ಸಂಪೂರ್ಣವಾಗಿ ಅವತ್ತಿನ ದಿವಸ ಉಪವಾಸ ಇರ್ತೇವೆ. ಉಪವಾಸವನ್ನು ನಾವು ಎಂದು ಬಿಡಬೇಕು ಅನ್ನೋ ಅನ್ನುವುದನ್ನು ಅನ್ನುವುದಾದರೆ ಉಪವಾಸಕ್ಕೆ ನಾವು ಪಾರಣ ಸಮಯ ಅಂತಲೂ ಕೂಡ ಕರಿತೇವೆ. ಉಪವಾಸ ಬಿಡುವ ಸಮಯಕ್ಕೆ ಪಾರಣ ಸಮಯ ಅಂತೇಳಿ ಕರೆಯುವಂಥದ್ದು. ಉಪ್ ಈ ಪಾರಣ ಸಮಯ ನಮಗೆ ಯಾವಾಗ ಅಂತ ಅಂದರೆ ಆಗಸ್ಟ್ ಒಂದನೆಯ ತಾರೀಕು. ಈಗ ಜುಲೈ ಮೂವತ್ತೊಂದು ಏಕಾದಶಿ ಆಚರಣೆ ಮಾಡಿದರೆ ಆಗಸ್ಟ್ ಒಂದನೆಯ ತಾರೀಕು ಬೆಳಗ್ಗೆ ಐದು ಗಂಟೆ ಇಪ್ಪತ್ತ ಮೂರು ನಿಮಿಷದಿಂದ ಏಳು ಗಂಟೆ ಐವತ್ತ ಒಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡಿಕೊಂಡು ದೇವರಿಗೆ ಒಂದು ಪ್ರಸಾದ ಅಂತೇಳಿ ಒಂದು ಸಿಹಿ ಸಜ್ಜಿಗೆ ಅಥವಾ ನೀವು ಒಂದು ಮೊಸರನ್ನ ಸಹ ಇಡ್ಬೋದು, ತೊಂದರೆ ಇಲ್ಲ. ದೇವರಿಗೆ ಒಂದು ಸಿಹಿ ಸಜ್ಜಿಗೆಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಆ ಒಂದು ಮಂಗಳಾರತಿಯನ್ನು ಮಾಡಿ ಆಮೇಲೆ ನೀವು ಪ್ರಸಾದವನ್ನು ಸೇವನೆ ಮಾಡಿ ಉಪವಾಸವನ್ನು ಬಿಡಬಹುದು. ಅದಕ್ಕೆ ದ್ವಾದಶಿಯ ಒಂದು ತಿಥಿ ಅಂತಲೂ ಕೂಡ ಕರಿತೇವೆ. ನಾವು ಮೊದಲು ದಶಮಿ, ಅದರ ನಂತರ ಏಕಾದಶಿ, ಅದರ ನಂತರ ದ್ವಾದಶಿ. ಈ ಒಂದು ದಶಮಿ ದಿವಸ ಸಾಯಂಕಾಲದಿಂದ ಉಪವಾಸ ಹಿಡಿಯುವಂಥದ್ದು, ಏಕಾದಶಿ ದಿವಸ ಸಂಪೂರ್ಣವಾಗಿ ಉಪವಾಸ ಮಾಡ್ತಾರೆ, ದ್ವಾದಶಿ ದಿವಸ ಉಪವಾಸ ಮಾಡ್ತಾರೆ. ಏಕಾದಶಿ ಆಚರಣೆ ಈ ರೀತಿ ಇರ್ತದೆ.
ಹಾಗೇನೇ ಈಗ ನಾವು ಏಕಾದಶಿ ತಿಥಿಯನ್ನು ತಿಳ್ಕೊಂಡ್ವಿ, ಪಾರಣ ಸಮಯವನ್ನು ತಿಳ್ಕೊಂಡ್ವಿ. ಇನ್ನು ಉಪವಾಸ ಅಂತ ಬಂದಾಗ ಎಲ್ಲರೂ ಕೂಡ ಉಪವಾಸ ಇರೋದು ತುಂಬ ಕಷ್ಟ ಆಗುತ್ತೆ. ನಿಮಗೆ ಒಂದು ಒಂದು ಕೆಲವೊಬ್ರು ನೀರಾಹಾರದಲ್ಲಿ ಇರ್ತಾರೆ, ಅಂದ್ರೆ ನೀರನ್ನು ಸಹ ಕುಡಿಯದೆ ಏಕಾದಶಿ ಆಚರಣೆ ಮಾಡ್ತಾರೆ. ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ನೀವು ಉಪವಾಸವನ್ನು ಆಚರಣೆ ಮಾಡ್ಬೋದು. ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ನಾವು ದೇವರಿಗೆ ಹಣ್ಣನ್ನು ಇಟ್ಟೇ ಇಟ್ಟಿರ್ತೀವಿ, ಅದೇ ಒಂದು ಹಣ್ಣನ್ನು ಕೂಡ ನಾವು ನೈವೇದ್ಯವನ್ನು ಏನು ಪೂಜೆ ಮಾಡಿರ್ತೀವೋ ಅದೇ ಹಣ್ಣನ್ನು ನೀವು ಸೇವನೆ ಮಾಡಿ ಕೂಡ ಒಂದು ಉಪವಾಸವನ್ನು ಮಾಡ್ಬೋದು. ಅಂದ್ರೆ ಹಣ್ಣು, ಹಾಲು ಈ ರೀತಿಯಾಗಿ ತೆಗೆದುಕೊಂಡು, ಈ ಕೆಲವೊಬ್ರು ಮಾತ್ರೆ ತೆಗೆದುಕೊಳ್ತಾ ಇರ್ತಾರೆ, ವಯಸ್ಸಾಗಿರುತ್ತೆ, ಹಿಂಗೆ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಉಪವಾಸವನ್ನು ಆಚರಣೆ ಮಾಡಿ ಅವತ್ತಿನ ದಿವಸ ವಿಷ್ಣುವಿನ ಪ್ರಾರ್ಥನೆ ಮಾಡಿ ನಂತರದಲ್ಲಿ ನೀವು ರಾತ್ರಿ ಸಮಯದಲ್ಲೂ ಕೂಡ ಆರತಿಯನ್ನು ಮಾಡಬೇಕು. ಹಾಗೆ ಬೆಳಗ್ಗೆ ದ್ವಾದಶಿ ಸಮಯದಲ್ಲೂ ಕೂಡ ನಾವು ಉಪವಾಸ ಬಿಡುವಂಥ ಸಮಯದಲ್ಲಿ ಆರತಿಯನ್ನು ಮಾಡಿ ನಂತರದಲ್ಲಿ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗೆ ಏಕಾದಶಿ ದಿವಸ ಸಂಜೆಯ ಸಮಯದಲ್ಲಿ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅಟ್ಲೀಸ್ಟ್ ನಿಮಗೆ ಹೇಳ್ಕೊಳ್ಳೋದಕ್ಕೆ ಸಮಯ ಆಗದೆ ಹೋದರೆ ನೀವು ಒಂದು ಆಡಿಯೋ ಮೂಲಕನಾದ್ರೂ ವಿಷ್ಣು ಸಹಸ್ರನಾಮವನ್ನು ಕೇಳ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾರಿ ಬಂದಿರುವಂಥ ಕಾಮಿಕಾ ಏಕಾದಶಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಗಳು ತಿಳ್ಕೊಂಡಿದ್ದೇವೆ. ಏಕಾದಶಿಯ ಸಮಯ ಜೊತೆಲಿ ಪಾರಣ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.